ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರಾ? ಅಕ್ಕಪಕ್ಕದ ಮನೆಗೆ ಆಟ ಆಡೋದಕ್ಕೆ ಹೋಗ್ತಾರ? ಹಾಗಾದರೆ ನೀವು ಖಂಡಿತ ಈ ವಿಡಿಯೋನ ನೋಡಲೇಬೇಕು. ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ನಡೆದಿರುವ ಈ ಘಟನೆ ನಿಜವಾಗಿಯೂ ಎಲ್ಲ ಪೋಷಕರ ಕಣ್ಣು ತೆರೆಸುತ್ತೆ. ಮಕ್ಕಳು ಈ ರೀತಿಯ ತೊಂದರೆಗೆ ಒಳಗಾದರೆ ಏನು ಮಾಡಬೇಕು ಮತ್ತು ಈ ಸಮಸ್ಯೆಯಿಂದ ಸುಲಭವಾಗಿ ಹೇಗೆ ಹೊರಗಡೆ ಬರಬೇಕು ಅಂತಲೂ ನಾನು ವಿಡಿಯೋದ ಕೊನೆಗೆ ಹೇಳ್ತೇನೆ. ಸ್ನೇಹಿತರೆ, ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಮತ್ತು ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರೆಯಬೇಡಿ. ಸ್ನೇಹಿತರೆ, ಬೆಂಗಳೂರಿನ ನಿವಾಸಿಗಳಾದ ಸವಿತಾ, ಪ್ರಣವ್ ಮತ್ತು ಇವರ ಏಕೈಕ ಪುತ್ರ ಚಂದು. ಈ ಚಂದು ವಯಸ್ಸು ಕೇವಲ 8 ವರ್ಷ, 3ನೇ ತರಗತಿ ವ್ಯಾಸಂಗ ಮಾಡ್ತಾ ಇರ್ತಾನೆ. ಸ್ನೇಹಿತರೆ, ಈ ಕುಟುಂಬ ನೆಲೆಸಿದ್ದು ಒಂದು ಬಾಡಿಗೆ ಮನೆಯಲ್ಲಿ. ಚಂದು ಬಾಲಕನ ತಂದೆ ಯಾವುದೋ ಬಿಸ್ನೆಸ್ ಮಾಡ್ತಾ ಇದ್ರು, ತಾಯಿ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ. ಚಂದು ಬೆಳಗ್ಗೆ ಸ್ಕೂಲಿಗೆ ಹೋದ್ರೆ ಮತ್ತೆ ವಾಪಸ್ ಬರೋದೇ ಸಂಜೆ 5 ಗಂಟೆಗೆ. ತಂದೆ ತಾಯಿ ತಮ್ಮ ಕೆಲಸಗಳನ್ನು ಮುಗಿಸಿಕೊಂಡು ಮತ್ತೆ ಮನೆಗೆ ವಾಪಸ್ ಬರುತ್ತಿದ್ದ ಸಮಯ ಸಂಜೆ 6 ಗಂಟೆ ಆಗ್ತಾ ಇತ್ತು. ಶಾಲೆಯಿಂದ 5 ಗಂಟೆಗೆ ವಾಪಸ್ ಬರುತ್ತಿದ್ದ ಚಂದು ಮನೆ ಹೊರಗಡೆ ಅಂಗಳದಲ್ಲಿ ತಂದೆ ತಾಯಿಗೆ ಕಾಯುತ್ತಾ ಕೂರುತ್ತಿದ್ದ. ಶನಿವಾರ ಭಾನುವಾರ ತಂದೆ ತಾಯಿ ಮನೆಯಲ್ಲೇ ಇರ್ತಾ ಇದ್ರು. ಚಂದ್ರು ಕೂಡ ಎಲ್ಲೂ ಹೋಗ್ತಾ ಇರಲಿಲ್ಲ. ಸಣ್ಣ ಹುಡುಗ ಆಗಿದ್ದ ಕಾರಣ ಯಾರ ಜೊತೆನೂ ಆಟ ಆಡೋದಕ್ಕೆ ಬಿಡ್ತಾ ಇರಲಿಲ್ಲ. ಚಂದು ಸ್ನೇಹಿತರು ಯಾರಾದ್ರೂ ಬಂದ್ರೆ ಮನೆ ಒಳಗೆ ಆಟ ಆಡ್ತಾ ಇದ್ರು. ಸ್ನೇಹಿತರೆ, ಒಂದು ದಿನ ಏನಾಗುತ್ತೆ ಅಂದ್ರೆ, ಚಂದು ಇದ್ದ ಮನೆ ಪಕ್ಕದಲ್ಲೇ ಒಂದು ಸಿಂಗಲ್ ಬೆಡ್ರೂಮ್ ಹೌಸ್ ಬಾಡಿಗೆಗೆ ಇರುತ್ತೆ. 6 ತಿಂಗಳ ತನಕ ಈ ಬಾಡಿಗೆ ಮನೆಗೆ ಯಾರೂ ಕೂಡ ಬಂದಿರಲ್ಲ. 6 ತಿಂಗಳಿಂದ ಖಾಲಿ ಇದ್ದ ಮನೆಗೆ ಒಬ್ಬ ಯುವಕ ಬರ್ತಾನೆ. ಈ ಬಾಡಿಗೆ ಮನೆಗೆ ಬಂದ ಯುವಕನ ವಯಸ್ಸು 28, ಹೆಸರು ಶಿಖಾವತ್, ಉದ್ಯೋಗ ಶೇರ್ ಬಿಸ್ನೆಸ್. ಸ್ನೇಹಿತರೆ, ಈ ಶಿಖಾವತ್ ಮೂಲತಃ ಬೆಂಗಳೂರು ನಗರದವನಲ್ಲ, ಕರ್ನಾಟಕದವನು ಕೂಡ ಅಲ್ಲ. ಈತ ಜಾರ್ಖಂಡ್ ರಾಜ್ಯದವನು. ಬೆಂಗಳೂರು ನಗರಕ್ಕೆ ಬಂದು 8 ತಿಂಗಳಾಗಿರುತ್ತೆ. ಶಿಖಾವತ್ ಮೊದಲು ಸ್ನೇಹಿತನ ಮನೆಯಲ್ಲಿ ಇದ್ದ. ನಂತರ ಸ್ನೇಹಿತ ಬೇರೆ ಊರಿಗೆ ಹೋದ ಕಾರಣ ಈತ ಮನೆ ಖಾಲಿ ಮಾಡಿಕೊಂಡು ಬಾಡಿಗೆ ಮನೆಗೆ ಶಿಫ್ಟ್ ಆಗ್ತಾನೆ. ಶಿಖಾವತ್ ಬಾಡಿಗೆ ಮನೆಗೆ ಬಂದು 2-3 ತಿಂಗಳಾಗಿರುತ್ತೆ. ಆದ್ರೂ ಕೂಡ ಅಕ್ಕಪಕ್ಕದ ಮನೆಯವರನ್ನ ಮಾತಾಡ್ಸಿರಲ್ಲ. ಒಂದು ದಿನ ಏನಾಗುತ್ತೆ ಅಂದ್ರೆ, ಚಂದು ಹುಟ್ಟಿದ ಹಬ್ಬ ಬರುತ್ತೆ. ಅಮ್ಮ ಮಗ ಅಕ್ಕಪಕ್ಕದ ಮನೆಗೆ ಹೋಗಿ ಚಾಕ್ಲೇಟ್ ಕೊಟ್ಟು ಸಂಜೆ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಇದೆ ಬನ್ನಿ ಅಂತ ಇನ್ವೈಟ್ ಮಾಡಿ ಬರ್ತಾರೆ. ಬಾಡಿಗೆ ಮನೆಗೆ ಹೊಸದಾಗಿ ಬಂದಿದ್ದ ಜಾರ್ಖಂಡ್ ಮೂಲದ ಶಿಖಾವತ್ತಿಗೂ ಕೂಡ ಚಾಕ್ಲೇಟ್ ಕೊಟ್ಟು ರಾತ್ರಿ ಕೇಕ್ ಕಟ್ಟಿಂಗ್ ಸೆಲೆಬ್ರೇಷನ್ ಇರುತ್ತೆ ಬನ್ನಿ ಅಂತ ಇನ್ವೈಟ್ ಮಾಡಿ ಬರ್ತಾರೆ. ಸ್ನೇಹಿತರೆ, ರಾತ್ರಿ ಬರ್ತ್ಡೇ ಸೆಲೆಬ್ರೇಷನ್ಗೆ ಶಿಖಾವತ್ ಕೂಡ ಬರ್ತಾನೆ. ಚಂದುಗೆ ವಿವಿಧ ರೀತಿಯ ಗಿಫ್ಟ್ಗಳನ್ನು ತರ್ತಾನೆ. ಶಿಖಾವತ್ ತಂದಿದ್ದ ಗಿಫ್ಟ್ ನೋಡಿ ಚಂದು ಫುಲ್ ಖುಷಿ ಆಗ್ತಾನೆ. ಸ್ನೇಹಿತರೆ, ಈ ಒಂದು ಬರ್ತ್ಡೇ ಪಾರ್ಟಿಯಿಂದ ಶಿಖಾವತ್ ಚಂದು ಕುಟುಂಬದ ಜೊತೆ ಹತ್ತಿರ ಆಗುತ್ತಾ ಬರ್ತಾನೆ. ಕೇವಲ 2 ತಿಂಗಳಲ್ಲಿ ಶಿಖಾವತ್ ಚಂದು ಕುಟುಂಬದ ಜೊತೆ ಎಷ್ಟರ ಮಟ್ಟಿಗೆ ಹತ್ತಿರ ಆಗ್ತಾನೆ ಅಂದ್ರೆ, ಪ್ರತಿದಿನ ಬೆಳಗ್ಗೆ ತಿಂಡಿ ಚಂದು ಮನೆಯಲ್ಲೇ. ಬೆಳಗ್ಗೆ ತಿಂಡಿ ತಿನ್ನುತ್ತಾ ಹರಟೆ ಮಾತುಕತೆ ಮಾಡಿಕೊಂಡು ಮತ್ತೆ ಮನೆಗೆ ವಾಪಸ್ ಹೋಗ್ತಾ ಇದ್ದ. ಹೀಗೆ ದಿನಗಳು ಕಳೆದಂತೆ ಚಂದುವಿನ ತಂದೆ ತಾಯಿ ಶಿಖಾವತ್ ಬಳಿ ಸಹಾಯ ಕೇಳಲು ಶುರು ಮಾಡ್ತಾರೆ. ಶಿಖಾವತ್ ಬಳಿ ಏನ್ ಸಹಾಯ ಕೇಳ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ?
ವಿಡಿಯೋ ನೋಡಿ. ತಂದೆ ತಾಯಿ ಇಬ್ಬರು ಹೊರಗಡೆ ದುಡಿಯೋಕೆ ಹೋಗ್ತಾರೆ. ಸಂಜೆ ಬರೋದು 6 ಗಂಟೆ ಆಗ್ಬೋದು, 7 ಗಂಟೆ ಆಗ್ಬೋದು, 8 ಗಂಟೆ ಆಗ್ಬೋದು. ಚಂದು ಶಾಲೆಯಿಂದ ಬರೋದು 5 ಗಂಟೆಗೆ. ಶಿಖಾವತ್ತಿಗೆ ಚಂದು ತಂದೆ ತಾಯಿ ಹೇಳ್ತಾರೆ, ನಮ್ಮ ಮಗ 5 ಗಂಟೆಗೆ ಶಾಲೆಯಿಂದ ಬರ್ತಾನೆ, ಆದರೆ ನಾವು ಬರೋದು ಕೊಂಚ ಲೇಟ್ ಆಗುತ್ತೆ, ಹಾಗಾಗಿ ನಾವು ಬರುವ ತನಕ ಚಂದುವನ್ನು ನಿಮ್ಮ ಮನೆಗೆ ಇಟ್ಕೊಂತೀರಾ ಅಂತ. ಶಿಖಾವತ್ ಹೇಳ್ತಾನೆ, ನೀವು ಯಾವುದಕ್ಕೂ ಯೋಚನೆ ಮಾಡಬೇಡಿ, ನಿಮ್ಮ ಕೆಲಸ ಮುಗಿಸಿಕೊಂಡು ಆರಾಮಾಗಿ ಮನೆಗೆ ಬನ್ನಿ. ಚಂದು ನನ್ನ ಮನೆಯಲ್ಲೇ ಆಟ ಆಡಿಕೊಂಡು ಹೋಮ್ವರ್ಕ್ ಮಾಡ್ತಾ ಇರಲಿ, ನೀವು ಬಂದ ಮೇಲೆ ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಸ್ನೇಹಿತರೆ, ಇದು ಪ್ರತಿದಿನ ಹೇಗೆ ಮುಂದೆ ಸಾಗುತ್ತೆ ಅಂದ್ರೆ, ಚಂದು ಪ್ರತಿದಿನ ಶಾಲೆ ಮುಗಿಸಿಕೊಂಡು ಸಂಜೆ 5 ಗಂಟೆಗೆ ಬರ್ತಾನೆ. ಶಿಖಾವತ್ ಮನೆಗೆ ಹೋಗಿ ಸ್ನ್ಯಾಕ್ಸ್ ತಿಂದು ಅಲ್ಲೇ ಹೋಮ್ವರ್ಕ್ ಮಾಡೋದು. ಚಂದು ತಂದೆ ತಾಯಿಗೂ ಇದು ಅಭ್ಯಾಸ ಆಗಿಬಿಡುತ್ತೆ. ಹೇಗಿದ್ದರೂ ಶಾಲೆ ಮುಗಿಸಿದ ಮೇಲೆ ಶಿಖಾವತ್ ಮನೆಯಲ್ಲಿ ಚಂದು ಇರ್ತಾನೆ, ನಾವು ಆರಾಮಾಗಿ ಆಫೀಸ್ ಎಲ್ಲ ಮುಗಿಸಿಕೊಂಡು ಸುತ್ತಾಡಿಕೊಂಡು ಮನೆಗೆ ವಾಪಸ್ ಹೋಗ್ಬೋದು. ಶಿಖಾವತ್ ಇರೋದ್ರಿಂದ ಚಂದು ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆನೇ ಇಲ್ಲ ಅಂತ ತಂದೆ ತಾಯಿ ಅಂದುಕೊಳ್ತಾರೆ. ಸ್ನೇಹಿತರೆ, ಚಂದು ತಂದೆ ತಾಯಿ ಆಫೀಸ್ ಕೆಲಸ ಮುಗಿಸಿಕೊಂಡು ಸಿನಿಮಾಗೆ ಹೋಗಿ ಹೋಟೆಲ್ಗೆ ಹೋಗಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ 8:45 ಆಗಿರುತ್ತೆ. ಶಿಖಾವತ್ ಮನೆಗೆ ಹೋಗಿ ಚಂದುವನ್ನು ಕಳಿಸಿಕೊಡಿ, ನಾವು ಬಂದಿದ್ದೇವೆ ಅಂತ ಹೇಳ್ತಾರೆ. ಆದರೆ ಶಿಖಾವತ್ ಹೇಳ್ತಾನೆ, ನಾನು ಇವತ್ತು ಮನೆಯಲ್ಲಿ ಇರಲಿಲ್ಲ, ಹೊರಗಡೆ ಹೋಗಿದ್ದೆ, ಚಂದು ಬಗ್ಗೆ ನನಗೆ ಗೊತ್ತಿಲ್ಲ, ನಿನ್ನೆ ಚಂದುಗೆ ನಾನು ಹೇಳಿದ್ದೆ ನಾನು ಮನೆಯಲ್ಲಿ ಇರಲ್ಲ ಅಂತ, ಚಂದು ಇವತ್ತು ನಿಮ್ಮ ಜೊತೆನೇ ಇರ್ತಾನೆ ಅಂತ ಅಂದುಕೊಂಡೆ ನಾನು ಅಂತ ಹೇಳ್ತಾನೆ. ಚಂದು ತಂದೆ ತಾಯಿಗೆ ಶಾಕ್ ಆಗುತ್ತೆ. ಚಂದು ಸ್ನೇಹಿತರಿಗೆ ಕರೆ ಮಾಡಿ ವಿಚಾರಿಸ್ತಾರೆ. ಚಂದು ನಮ್ಮ ಮನೆಗೆ ಬಂದಿಲ್ಲ, ಅವನ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಸ್ನೇಹಿತರು ಹೇಳ್ತಾರೆ. ಚಂದು ಶಿಕ್ಷಕರಿಗೂ ಕೂಡ ಕರೆ ಮಾಡಿ ವಿಚಾರಿಸಲಾಗುತ್ತೆ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ತಕ್ಷಣ police ಅಧಿಕಾರಿಗಳ ಹತ್ತಿರ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. police ಅಧಿಕಾರಿಗಳು ಪಟ ಪಟ್ ಅಂತ ಇನ್ವೆಸ್ಟಿಗೇಷನ್ ಆರಂಭ ಮಾಡೇ ಬಿಡ್ತಾರೆ. ಸ್ನೇಹಿತರೆ, ಅಧಿಕಾರಿಗಳು ಶಾಲೆಗೆ ಹೋಗಿ ವಿಚಾರಿಸ್ತಾರೆ. ಶಾಲೆ ಬಿಟ್ಟಿದ್ದು ಸಂಜೆ 4:30ಗೆ. ಚಂದು ಶಾಲೆ ಬಿಟ್ಟ ತಕ್ಷಣ ಶಾಲೆ ಬಸ್ ಒಳಗೆ ಹೋಗಿರೋದು ಕೂಡ ಗೊತ್ತಾಗುತ್ತೆ. ಮನೆಯಿಂದ ಕೇವಲ 100 ಮೀಟರ್ ದೂರದಲ್ಲಿ ಬಸ್ ನಿಲ್ಲುತ್ತೆ. ಚಂದು 100 ಮೀಟರ್ ನಡೆದುಕೊಂಡು ಮನೆಗೆ ಬರಬೇಕು. ಮನೆಯಿಂದ ಕೇವಲ 20 ಮೀಟರ್ ದೂರದಲ್ಲಿ ಒಂದು ಕಿರಾಣಿ ಅಂಗಡಿ ಇದೆ. ಕಿರಾಣಿ ಅಂಗಡಿಯಲ್ಲಿ ಒಂದು ಕಚ್ಚಾ ಮ್ಯಾಂಗೋ ಬೈಟ್ ಚಾಕ್ಲೇಟ್ ಕೂಡ ತಗೊಂಡಿದ್ದಾನೆ. ಮನೆಯ 20 ಮೀಟರ್ ವ್ಯಾಪ್ತಿಯಲ್ಲೇ ಚಂದುಗೆ ಏನೋ ಒಂದು ಸಮಸ್ಯೆ ಆಗಿದೆ. ಅಧಿಕಾರಿಗಳು ಕಿರಾಣಿ ಅಂಗಡಿ ಮಾಲೀಕನಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಚಂದು ಚಾಕ್ಲೇಟ್ ತಗೊಂಡು ಮನೆಗೆ ವಾಪಸ್ ಹೋಗುವಾಗ ಯಾರಾದರೂ ಯುವಕರು ಈ ರೋಡಲ್ಲಿ ಓಡಾಡ್ತಾ ಇದ್ರ ಅಂತ ಕಿರಾಣಿ ಮಾಲೀಕನಿಗೆ ಕೇಳ್ತಾರೆ. ಕಿರಾಣಿ ಮಾಲೀಕ ಹೇಳ್ತಾನೆ, ಚಂದು ಚಾಕ್ಲೇಟ್ ತಗೊಳ್ಳುವಾಗ ಮತ್ತು ಚಾಕ್ಲೇಟ್ ತಗೊಂಡು ಹೋಗುವಾಗ ನಮ್ಮ ಅಂಗಡಿಲೂ ಯಾರೂ ಇಲ್ಲ ಮತ್ತು ಇಡೀ ರಸ್ತೆಯಲ್ಲೇ ಯಾರು ಕೂಡ ಓಡಾಡಿಲ್ಲ ಅಂತ. ನಂತರ police ಅಧಿಕಾರಿಗಳು ಶಿಖಾವತ್ ಮನೆಗೆ ಬಂದು ವಿಚಾರಣೆ ಮಾಡ್ತಾರೆ. ಆದರೆ ಶಿಖಾವತ್, ನಾನು ಸಂಜೆ ಬೈಕಲ್ಲಿ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ, ಹಾಗಾಗಿ ಚಂದು ಬಗ್ಗೆ ನನಗೆ ಸ್ವಲ್ಪನೂ ಗೊತ್ತಿಲ್ಲ ಅಂತ ಹೇಳ್ತಾನೆ. ಚಂದು ಧರಿಸಿದ್ದ ಸ್ಕೂಲ್ ಶೂಸ್ ಮಾರ್ಕ್ ಕೂಡ ಶಿಖಾವತ್ ಮನೆ ಹೊರಗಡೆ ಕಂಡು ಬರುತ್ತೆ. ಪೊಲೀಸರಿಗೆ ಅನುಮಾನ ಬರೋದು ಯಾಕಪ್ಪ ಅಂತಂದ್ರೆ, ಚಂದು ಖರೀದಿ ಮಾಡಿದ ಕಚ್ಚಾ ಮ್ಯಾಂಗೋ ಬೈಟ್ ಚಾಕ್ಲೇಟ್ ಕವರ್ ಶಿಖಾವತ್ ಮನೆ ಗೇಟ್ ಒಳಗಡೆ ಬಿದ್ದಿರುತ್ತೆ. ಶಿಖಾವತ್ ಮನೆ ಒಳಗೆ ಬಂದ police ಅಧಿಕಾರಿಗಳು ಒಂದು ವಿಚಾರವನ್ನು ಗಮನಿಸ್ತಾರೆ. ಚಂದುಗೆ ಇಷ್ಟ ಆದ ಓರಿಯೋ ಬಿಸ್ಕತ್, ಆಲೂಗಡ್ಡೆ ಚಿಪ್ಸ್ ಮತ್ತು ಅರ್ಧ ಕುಡ್ದಿಟ್ಟಿದ್ದ ಬೂಸ್ಟ್ ಇರುತ್ತೆ. ಇದೆಲ್ಲ ನಂದೆ ಅಂತ ಶಿಖಾವತ್ police ಅಧಿಕಾರಿಗಳಿಗೆ ಹೇಳ್ತಾನೆ. ಶಿಖಾವತ್ ಹೆದರ್ಕೊಂಡು ಪೊಲೀಸರಿಗೆ ಏನ್ ಹೇಳ್ತಾನೆ ಅಂದ್ರೆ, ಸಂಜೆ ನಾನು ಓರಿಯೋ ಬಿಸ್ಕತ್ತು ಮತ್ತು ಆಲೂ ಚಿಪ್ಸ್ ತಿನ್ಕೊಂತ ಟಿವಿ ನೋಡ್ತಾ ಇದ್ದೆ, ಅದ್ರ ಜೊತೆ ಬೂಸ್ಟ್ ಕೂಡ ಕುಡಿತಾ ಇದ್ದೆ ಅಂತ. ಅಧಿಕಾರಿಗಳು ಶಿಖಾವತ್ಗೆ ಹೇಳ್ತಾರೆ, ಈಗ ತಾನೇ ಸಂಜೆ ನೀವು ಇರ್ಲಿಲ್ಲ ಅಂತ ಹೇಳಿದ್ರಿ, ಬೈಕ್ ಹತ್ಕೊಂಡು ಯಾವುದೋ ಕೆಲಸದ ಮೇಲೆ ಹೋಗಿದ್ದೆ ಅಂತ ಹೇಳಿದ್ರಿ, ಈಗೇನು ಹೊಸ ತರ ಹೇಳ್ತಾ ಇದ್ದೀರಾ ಅಂತ. ಪೊಲೀಸರ ಈ ಮಾತಿಗೆ ಶಿಖಾವತ್ ಬೆವರಲು ಶುರು ಮಾಡ್ತಾನೆ. ಶಿಖಾವತ್ ಹೇಳಿದ್ದು ನಾನು ಬೈಕಲ್ಲಿ ಹೊರಗಡೆ ಹೋಗಿದ್ದೆ ಅಂತ, ಆದರೆ ಬೈಕ್ ಧೂಳಲ್ಲಿ ಮುಳುಗಿ ಹೋಗಿದೆ, ಬೈಕಿನ ಎರಡೂ ಟೈರ್ ಕೂಡ ಪಂಚರ್ ಆಗಿದೆ. ತಕ್ಷಣ ಅಧಿಕಾರಿಗಳು ಶಿಖಾವತ್ತನ್ನು ಅರೆಸ್ಟ್ ಮಾಡಿ ವಿಚಾರಿಸ್ತಾರೆ. ಪೊಲೀಸರ ಹೆದರಿಕೆಗೆ ಎಲ್ಲ ಸತ್ಯ ಬಾಯ್ಬಿಡ್ತಾನೆ. ಸ್ನೇಹಿತರೆ, ಶಿಖಾವತ್ ಮಾಡುತ್ತಿದ್ದ ಶೇರ್ ಮಾರ್ಕೆಟಲ್ಲಿ ಲಾಸ್ ಆಗುತ್ತೆ. ಆ ದುಡ್ಡನ್ನು ರಿಕವರ್ ಮಾಡೋದಕ್ಕೆ ಚಂದುವನ್ನು ಕಿಡ್ನಾಪ್ ಮಾಡಿ ಚಂದುವಿನ ತಂದೆ ತಾಯಿಗೆ 10 ಲಕ್ಷ ಡಿಮ್ಯಾಂಡ್ ಮಾಡುವ ಸಾಧ್ಯತೆ ಇತ್ತಂತೆ. ಆದರೆ ಸಿಕ್ಕಿ ಹಾಕಿಕೊಂಡ. ನಂತರ police ಅಧಿಕಾರಿಗಳು ಮಗುವನ್ನು ಹುಡುಕಿ ತಂದೆ ತಾಯಿಗೆ ಒಪ್ಪಿಸ್ತಾರೆ. ಸ್ನೇಹಿತರೆ, ನಮ್ಮ ಬೆಂಗಳೂರು ನಗರದ police ಅಧಿಕಾರಿಗಳು ಕೆಲವೇ ಗಂಟೆಗಳಲ್ಲಿ ಕೇಸ್ ಸಾಲ್ವ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ತಪ್ಪು ಇರೋದು ತಂದೆ ತಾಯಿದು. ಚಂದು ಅನ್ನು ಸಂಬಂಧ ಇಲ್ಲದ ಮೂರನೇ ವ್ಯಕ್ತಿ, ಅದು ಈ ರಾಜ್ಯದವರೆಲ್ಲ ಬೇರೆ ರಾಜ್ಯದ ವ್ಯಕ್ತಿಯ ಜೊತೆ ಬಿಟ್ಟು ಹೋಗ್ತಾರೆ ಅಂದ್ರೆ ಇದು ಖಂಡಿತವಾಗಿಯೂ ಮೂರ್ಖತನ. ಚೆನ್ನಾಗಿ ಮಾತನಾಡಿಸ್ತಾರೆ, ಬರ್ತಡೆಗೆ ಒಳ್ಳೆ ಒಳ್ಳೆ ಗಿಫ್ಟ್ ಕೊಟ್ರು ಅಂತ ಸಂಪೂರ್ಣವಾಗಿ ನಂಬಿದ್ದು ಚಂದು ಅವರ ತಂದೆ ತಾಯಿ ಮಾಡಿದ ಮೊದಲ ತಪ್ಪು. ಚಂದು ಕಿಡ್ನಾಪ್ ಆಗೋದಕ್ಕೆ ಸಂಪೂರ್ಣ ಹೊಣೆ ತಂದೆ ತಾಯಿನೇ. ಚಂದುವಿನ ತಂದೆ ತಾಯಿ ಸಂಜೆ ಸಿನಿಮಾ, ಹೋಟೆಲ್ ಅಂತ ಮಜಾ ಮಾಡ್ತಾರೆ. ಇವರ ಮಜಕ್ಕೆ ಬಲಿಯಾಗಿದ್ದು ಚಂದು. ಸ್ನೇಹಿತರೆ, ಈ ರೀತಿಯ ಘಟನೆ ನಿಮ್ಮ ಮನೆಯಲ್ಲಿ ಇರುವ ಮಕ್ಕಳಿಗೆ ಸಂಭವಿಸಿದ್ರೆ ಏನ್ ಮಾಡಬೇಕು ಅಂತ ಹೇಳ್ತೇನೆ. ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟರೆ ಎಲ್ಲಿದ್ದೀರಾ, ಹೇಗಿದ್ದೀರಾ, ಯಾಕೆ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಅಂತ ಕರೆ ಮಾಡಿ ವಿಚಾರಿಸಬಹುದು. ಅದೇ ಮೊಬೈಲ್ ಸ್ವಿಚ್ ಆಫ್ ಆಯಿತು ಅಂದರೆ ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಮಾರುಕಟ್ಟೆಯಲ್ಲಿ ಪಾಕೆಟ್ GPS ಟ್ರ್ಯಾಕರ್ಗಳು ಬಂದಿದೆ. ಈ ಪಾಕೆಟ್ GPS ಟ್ರ್ಯಾಕರ್ಗಳು ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಮಕ್ಕಳು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾವ ಲೊಕೇಶನ್ನಲ್ಲಿ ಇದ್ದಾರೆ ಅಂತ ಸುಲಭವಾಗಿ ಕಂಡುಹಿಡಿಯಬಹುದು. ಈ ಒಂದು ಸಣ್ಣ ಪಾಕೆಟ್ GPS ಟ್ರ್ಯಾಕರಿಂದ ಮಕ್ಕಳು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನಿಮ್ಮ ಮೊಬೈಲಲ್ಲೇ ನೋಡಬಹುದು. ಈ GPS ಟ್ರ್ಯಾಕರ್ಗಳು 2ರಿಂದ 3 ಇಂಚು ಗಾತ್ರದಲ್ಲಿ ಇರುತ್ತೆ. ಒಂದು ವೇಳೆ ಈ GPS ಟ್ರ್ಯಾಕರ್ಗಳನ್ನು ಹೇಗೆ ಟ್ರ್ಯಾಕ್ ಮಾಡಬೇಕು ಅಂತ ಪೋಷಕರಿಗೆ ಗೊತ್ತಾಗಲಿಲ್ಲ ಅಂದರೂ ಕೂಡ police ಅಧಿಕಾರಿಗಳ ಹತ್ತಿರ ಹೋದರೆ ಸುಲಭವಾಗಿ ಟ್ರ್ಯಾಕ್ ಮಾಡಿ ಮಕ್ಕಳನ್ನು ಹುಡುಕಿ ಕೊಡ್ತಾರೆ. ಇದರಿಂದ police ಅಧಿಕಾರಿಗಳಿಗೂ ಕೂಡ ಮಕ್ಕಳನ್ನು ಬೇಗ ಹುಡುಕೋಕೆ ಸಹಾಯ ಆಗುತ್ತೆ. ಸ್ನೇಹಿತರೆ, ಮಾರುಕಟ್ಟೆಯಲ್ಲಿ ಕೇವಲ 200 ರೂಪಾಯಿಯಿಂದ 3000ದ ತನಕ ಪಾಕೆಟ್ GPS ಟ್ರ್ಯಾಕರ್ಗಳು ಲಭ್ಯವಿದೆ. ಎಲ್ಲ ಪಾಕೆಟ್ GPS ಟ್ರ್ಯಾಕರ್ಗಳ ಪರ್ಚೇಸ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಒಂದು ಸಲ ಚೆಕ್ ಮಾಡಿ ಯಾವ್ದು ಬೇಕೋ ಅದನ್ನು ನೀವು ಖರೀದಿ ಮಾಡಬಹುದು.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.